ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ನಾನೀಗ ನೋಡ್ಬೋದು ನಮ್ಮ ಅಡಿಕೆ ತೋಟದಲ್ಲಿದ್ದೇನೆ. ಇಲ್ಲಿ ನೀವು ಹಿಂದ್ಗಡೆ ನೋಡಿದ್ರೆ ಈ ಗಿಡ ಎಲ್ಲ ಹಳದಿ ಬಣ್ಣಕ್ಕೆ ತಿರುಗಿದೆ. ಇದು ಯಾಕಂತ ಹೇಳಿದ್ರೆ ಈ ಪಶ್ಚಿಮ ದಿಕ್ಕಿನ ಈಗ 4 ಗಂಟೆ ಸಮಯದ ಬಿಸಿಲೆಲ್ಲ ಈ ಮರದ ಮೇಲೆ ಬಿದ್ದು ಅದರದ್ದು ತೀಕ್ಷ್ಣತೆ ಆಕ್ಚುಲಿ ಜಾಸ್ತಿ ಇರ್ತದೆ. ಈ ಗಿಡಗಳ ಮೇಲೆ, ಈ ಮರಗಳ ಮೇಲೆ ಬಿದ್ದಾಗ ಹೀಗೆ ಅದು ಸುಟ್ಟು ಹೋಗ್ತದೆ. ಸುಟ್ಟು ಹೋಗಿ ಅಲ್ಲೇ ಬ್ರೇಕ್ ಬರ್ಲಿಕ್ಕೆ ಶುರುವಾಗ್ತದೆ. ನೀವು ಇಲ್ಲಿ ನೋಡ್ಬೋದು, ಇದೆಲ್ಲ ಒಂಥರ ಕೆಂಪಾಗಿದೆ. ಇದದು ಆ ಬಿಸಿಲು ಬಿದ್ದು ಸುಟ್ಟೋಗಿರುವಂತದ್ದು. ಅದಕ್ಕೋಸ್ಕರ ನಾನೀಗ ಈ ಚಿಪ್ಪು ಸುಣ್ಣ ತಂದಿದ್ದೇನೆ. ನೀವು ಇಲ್ಲಿ ನೋಡ್ಬೋದು, ಇದು ಚಿಪ್ಪು ಸುಣ್ಣ ಅಂತ ಹೇಳ್ತೇವೆ ಇದು. ಮತ್ತೆ ಇದು 4 in 1 gum ಅಂತ. ಇದನ್ನ ಆಲ್ಮೋಸ್ಟ್ ಒಂದು 7-8 ಲೀಟರ್ ನೀರಿಗೆ ಹಾಕಿ ಇಟ್ಟಿದ್ದೇನೆ. ಹಾಕಿ ಇಟ್ಟು ಈ ಗಮ್ ಸಹ ಅದಕ್ಕೆ ಮಿಕ್ಸ್ ಮಾಡಿದ್ದೇನೆ. ಮಿಕ್ಸ್ ಮಾಡಿ ಈಗ ಇದನ್ನ ನಾನು ಮರಕ್ಕೆ ಹೊಡಿತೇನೆ. ಈಗ ಇದಕ್ಕೆ ನನ್ನ ಹತ್ರ 2 ಬ್ರಷ್ ಇದೆ. ಇದು ಒಂದು ರೋಲರ್ ಸಹ ಇದೆ. ಇದು ಮನೆಯಲ್ಲಿ ಇದ್ದಿದೆ. ಯಾವ್ದಾಗ್ತದೆ ಅದರಲ್ಲಿ ನಾನು ಹೊಡಿಲಿಕ್ಕೆ ಟ್ರೈ ಮಾಡ್ತೇನೆ. ಫಸ್ಟ್ ನಿಮ್ಗೆ ತೋರಿಸ್ತೇನೆ ನಾನು ಹೊಡೆದು. ಇಲ್ಲಿ ಫುಲ್ ಬುಡದಿಂದ ಇದಕ್ಕೆ ಹೊಡಿಬೇಕು. ಇದು ಒಣದು ಇಲ್ಲಿಗೆ ವೈಟ್ ಆಗ್ತದೆ. ಒಂದು ಗಿಡಕ್ಕೆ ಹೊಡೆದೆ, ನೋಡ್ಬೋದು ಹೇಗೆ ಹೊಡೆಯೋದು. ಇದಲ್ಲಿಗೆ ಒಂದು ಲೇಯರ್ ತರ ಕ್ರಿಯೇಟ್ ಮಾಡ್ತದೆ ಗಿಡಕ್ಕೆ. ಈಗ ಮೇನ್ ನನ್ಗೆ ಹೊಡಿಲಿಕ್ಕೆ ಆಗುದಿಲ್ಲ, ಅದೊಂದು ಏಣಿ ಎಲ್ಲ ಕೊಂಡು ಹೊಡಿಬೇಕಾಗ್ತದೆ. ನೋಡ್ಬೋದು, ನಾನು ಒಂದ್ಸರ್ತಿ ಹೊಡೆದು ನಿಮಗೆ ಮತ್ತೆ ಸಿಗ್ತೇನೆ. ಸ್ನೇಹಿತರೆ, ಆಲ್ಮೋಸ್ಟ್ ಈಗ 1 ಗಂಟೆ ಆಯಿತು ನಾನು ಕೆಲಸ ಶುರು ಮಾಡಿ. ಇಲ್ಲಿ ಹಿಂದೆ ನೋಡ್ಬೋದು, ಇದಿಷ್ಟು ಮರಕ್ಕೆ ನಾನು ವೆಸ್ಟ್ ಸೈಡ್ ಬೇಕಾಗಿರೋದೆಲ್ಲ ಹೊಡೆದೆ. ಆ್ಯಕ್ಚುಲಿ ನನ್ನ ಹತ್ರ ಲ್ಯಾಡರ್ ಇಲ್ಲ, ಏಣಿ. ಹಾಗಾಗಿ ನನಗೆ ಎಷ್ಟು ಹೈಟ್ ಆಗ್ತದೆ, ಆಲ್ಮೋಸ್ಟ್ 6, 6.5 ಫೀಟ್ ನಾನು ಹೊಡೆದೆ, ನೋಡ್ಬೋದು. ಇನ್ನು ಹೈಟ್ ಹೊಡಿಬೇಕಂದ್ರೆ ಲ್ಯಾಡರ್ ಅಥವಾ ಏಣಿ ಇಟ್ಟು ಹೊಡಿಬೇಕಾಗ್ತದೆ, ನೋಡ್ಬೋದು. ಈಗ ಆಲ್ಮೋಸ್ಟ್ ನಾನೊಂದು 7 ಲೀಟ್ರ್ ಮಾಡ್ಕೊಂಡು ಬಂದಿದ್ದೆ. ಆಲ್ಮೋಸ್ಟ್ ಒಂದು 3 ಲೀಟರ್ಸ್ ಉಳಿದಿದೆ. ಇದನ್ನು ನಾಳೆ ನಮ್ಮ ತಂದೆಯವರಿಗೆ ಹೇಳ್ತೇನೆ ಹೊಡಿಲಿಕ್ಕೆ. ಯಾಕಂತ ಹೇಳಿದರೆ ನಾನು ಇವತ್ತು ಬೆಂಗಳೂರಿಗೆ ಹೋಗಬೇಕಾಗಿರೋದ್ರಿಂದ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೇನೆ. ಎಲ್ಲರೂ ಇಲ್ಲಿ ತನಕ ವಿಡಿಯೋ ನೋಡಿದ್ರೆ ಅಂತ ಹೇಳಿದರೆ ನಿಮಗೆ ಇಷ್ಟ ಆಗಿರ್ತದೆ ಅಂತ ಭಾವಿಸ್ತೇನೆ. ಹಾಗೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ನಮಸ್ಕಾರ.